ಏ ಬೇಜಾನ್ ಮೀಟ್ರ್ ಆಫ್ ಆಗ್ತಾಯಿದ್ರು ಗುರು. ನಮ್ಮ ಅರ್ಜುನ್ ನೋಡೋಕ್ಕೆ ನಮ್ಗೆ ಇಷ್ಟವಾಗಿರೋ ಟ್ರಯಲ್ಸೇ ಸಿಕ್ಕಿದೆ. ಸೊ ಸ್ನೇಹಿತರೆ ನೋಡ್ರಿ, ಸುಖ ನೋಡ್ರಿ, ಇದೇ ಅಲ್ವೇನ್ರಿ ಸುಖ. ಅಲ್ಲಿ ನೋಡ್ರಿ ಟರ್ನಿಂಗಲ್ಲೆಲ್ಲ ಗಾಡಿ ಹಿಂಗೆಲ್ಲ ಇಟ್ಕೊಂಡು ಗುರು ಕಾಲು ಕಾಲು ಮೇಲೆ ಎತ್ಕೊಂಬಿಡು ಎರಡು ಹಿಂಗೆ. ಹಾಂ ಏನು ಹೇಳಿ ಇದು ಸ್ನೇಹಿತರೆ? ಅಲ್ಲ ನಿನಗೆ ಆರಾಮು ಗೊತ್ತಾಯ್ತು, ಬಟ್ ಸುಖ ಅಲ್ಲ, ನಮ್ಮ ಮೂರು ಜನರ ಸಂಘದಲ್ಲಿ ನಿನಗಿರೋ ಸುಖ ಯಾರಿಗೂ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಹಾಂ ಅಲ್ಲಿ ನೋಡಿ ಸ್ನೇಹಿತರೆ, ಅದ್ರ ಮೇಲೆ ಒಂದು ಸ್ನಾನ ಮಾಡೋದು ಒಂದು ಬಾಕಿ ಇನ್ನೆಲ್ಲ ಮಾಡ್ಬಿಟ್ಟಿದ್ಯಾ ಅಲ್ವಾ? ನೋಡ್ರಿ ಅಲ್ಲಿ ನೋಡ್ರಿ, ದೌಲತ್ ನೋಡ್ರಿ, ಅಬ್ಬಬ್ಬಬ್ಬ ಏನು ಸೊಂಟದ ಮೇಲೆ ಕೈ ಹಾಕೊಂಡು ಹುಚ್ಚ ವೆಂಕಟ್ ಸೇನೆಯ ಉಪಾಧ್ಯಕ್ಷ. ಹೇಳ್ಗುರು ಒಂದು ಡೈಲಾಗ್ ಯಾವ್ದಾರು. ಅಲ್ಲಿ ನೋಡ್ರಿ ಅಲ್ಲಿ ನೋಡ್ರಿ, ಹಾಂ ಅವ್ನು ಶೇಕ್ ಮಾಡಂಗೆ ನನ್ನ ಮಗಂದನ್ನು. ಸ್ನೇಹಿತರೆ ಎಲ್ರಿಗೂ ನಮಸ್ತೆ. ಈಗ ಭದ್ರಾ ವ್ಲಾಗ್ ನೋಡಿರ್ತೀರಾ. ಇವಾಗ ನಾವೆಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ವೀರ ಮರಣ ಹೊಂದಿದ ನಮ್ಮ ಅರ್ಜುನನ ಸಮಾಧಿಗೆ ಹೋಗ್ತಾ ಇದ್ದೀವಿ. ನೋಡ್ತಿರ್ಬೋದು. ಎಸ್ ಬನ್ನಿ ಬಸ್, ನಮ್ಮ ಜೊತೆ ಬನ್ನಿ. ಖುಷಿ ಏನಿಲ್ಲ, ವಿಷಯ ತಿಳಿಸ್ತಾ ಇದ್ದೀವಿ ಅಷ್ಟೇ. ಬಂದಿದ್ದೀವಿ, ನೋಡಬೇಕು. ಹೌದು ಅಲ್ಲ, ಟಿವಿಲಿ ನೋಡಿ ಖುಷಿ ಪಡ್ತಾ ಇದ್ವಿ. ಎಸ್ ಎಸ್, ಓಯ್ ಹುಷಾರು ಹುಷಾರು. ಏಕೆ ಏಕೆ ಬನ್ನಿ ಬಾಯ್, ಒಂದೇ ಏಟಲ್ಲಿ ಹೊಡ್ಕೊಂಡ್ ಬಂದ್ಬಿಡಿ. ನೋಡಿ ಸ್ನೇಹಿತರೆ, ಹೋಗ್ತಾ ಇದ್ದೀವಿ. ಚೆನ್ನಾಗಿದೆ, ಒಂದು ಖುಷಿಯಾಗಿ ಏನು ಹೇಳ್ಕೊಳ್ಳೋದು ಮಾಡ್ಕೊಳ್ಳೋಂಥದ್ದು ಏನೂ ಇಲ್ಲ. ಬಟ್ ಜಾಗ ಇಲ್ಲಿ ಬಂದಿದ್ವಲ್ಲ, ಬಂದಿದ್ದೀವಿ ಅಷ್ಟೇ. ಅದು ಒಳ್ಳೇದ್ರಿಂದ ಕೊನೆ ಆಯಿತೋ ಕೆಟ್ಟದ್ರಿಂದ ಕೊನೆ ಆಯಿತೋ ನಮಗೆ ಬೇಡ. ಬಟ್ ಎಲ್ರಿಗೂ ಇಷ್ಟವಾಗಿರೋ ಆನೆ ಆಗುತ್ತೆ, ಬೇಜಾರಾಗುತ್ತೆ. ಬೈ ಸೆಂಟ್ರಲ್ ಬನ್ನಿ. ನಮ್ಮ ಅರ್ಜುನ್ ನೋಡೋಕ್ಕೆ ನಮ್ಗೆ ಇಷ್ಟವಾಗಿರೋ ಟ್ರಯಲ್ಸೇ ಸಿಕ್ಕಿದೆ. ಈ ಒಯ್ಯ ಆನೆ ಬುಡಕ್ಕೆ ಹೋಯ್ತಾನೆ ನೋಡಿ ಸ್ನೇಹಿತರೆ. ಮಾತೆತ್ರೆ ಸಂತೋಷ್ ಅವರು ಆನೆ ಬುಡಕ್ಕೆ ಹೋಗ್ತಾರೆ. ನಿನ್ನೆಯಿಂದ ಆನೆ ಆನೆ ಆನೆ. ಓ ಹೆಂಗೆ ಗುರಿಗ ಗಾಡಿಗಳು ಓಡಾಡಿದೆ.
ಅಲ್ಲ ಅಲ್ಲ, ಓಯ್ ಬೈ, ಅಯ್ಯೋ ದೇವ್ರೆ, ಏನು ಮಾಮ ಅಣ್ಣ ಫುಲ್ಲು ಮೋಟಿವೇಶ್ನಲ್ ಸ್ಪೀಚು. ಅದೇನಪ್ಪ ನೀನು ಒಂದೊಂದು ಟೈಮ್ ಕಾಶಿನ ಥರ ಮಾತಾಡ್ತೀಯಪ್ಪ, ಅರ್ಥವಾಗೋದಿಲ್ಲ, ಸಿಂಗಲ್ ಮೀನಿಂಗ ಡಬಲ್ ಮೀನಿಂಗ ಅಂತ. ಏ ದಾರಿ ಲೆಫ್ಟ್ ಅಂತ ಹಾಕೋರು ಗುರು. ಏ ಅಲ್ಲೇ ಇದ್ದಾರಲ್ಲಪ್ಪ, ಏ ನೀನು ಯಾಕೆ ಅಲ್ಲಿ ಹೋಗ್ತಾ ಇದೆಯಾ? ಇಲ್ಲಿ ಇಲ್ಲಿ. ಏ ಬೇಜಾನ್ ಮೀಟ್ರ್ ಆಫ್ ಆಗ್ತಾಯಿದ್ ಗುರು. ಇಲ್ಲೊಂದು ಸ್ಪ್ಲೆಂಡ್ರ್ ಇದೆ. ಇಲ್ಲ ಹೋಗ್ಬೋದು ಬನ್ನಿ. ಅಲ್ಲ ಎಸ್, ನನಗೆ ಮೀಟ್ರ್ ಆಫ್ ಆಗ್ತೈತೆ. ಸೆಂಟ್ರಲ್ ಬಂದ್ಬಿಡಿ ಬಸ್. ಹ್ಞೂ ಸ್ಟ್ರೈಟ್ ಹೋಗಿದ್ದಿದ್ರೆ ಅಷ್ಟೇ, ಫಾರೆಸ್ಟ್ ಅವರು ಗಾಳಿ ಪಟ ಪಟ ಆರಿಸ್ಬಿಡೋರು. ಎಸ್. ಹ್ಞೂ ಹ್ಞೂ ಬಾಸ್, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಅಣ್ಣಂಗೆ ಆಲ್ರೆಡಿ ಇಮ್ಯಾಜಿನೇಷನ್ಗಳು ಬೇಜಾನ್ ನೋಡ್ತೈತೆ ತಲೇಲಿ. ಓಹೋ ಓಹೋ ಹೋ, ಏನು ಗುಂಡಿಗಳು. ಏನಪ್ಪ ಜೆ ಸಿಕ್ತಾ? ಯಾವುದೋ ಓಡಾಡಿದೆ ಗಾಡಿಗಳು. ಬೈ ಅಲ್ಲಿ ರೈಟಲ್ಲಿ ಬನ್ನಿ, ನಾನು ಬಂದಲ್ಲ, ರೈಟಲ್ಲಿ ಬನ್ನಿ. ಹಾಂ ಬೈ, ಆರಾಮಾಗಿ ಬನ್ನಿ, ಇಲ್ಲೇ ಇರ್ತೀನಿ, ಮೆಲ್ಲಗೆ ಹೋಗ್ತಾ ಇರ್ತೀನಿ. ಬೈ ರೈಟಲ್ಲಿ ಬನ್ನಿ, ರೈಟಲ್ಲಿ ಅಲ್ಲ, ರೈಟಲ್ಲಿ ಬನ್ನಿ ಎಂದೆ.
ಹಾಂ, ಅದಕ್ಕೆ ರೈಟ್. ಇರು ಇರು ಸಂತು, ಒಂದು ನಿಮಿಷ. ಬಂದ್ರಾ? ಸೂಪರ್. ಇದೆಯಾ ಗುರು ಗಾಡಿ? ಹಾಂ ಬೈ, ಇಲ್ಲಿ ರೈಟಿಗೆ ಬನ್ನಿ. ಅಲ್ಲಿ ಬಟ್ಟೆ ಇದೆಯಲ್ಲ, ರೈಟಿಗೆ ಬನ್ನಿ. ನಾನು ನಿಂತಿದ್ದೀನಿ, ಬನ್ನಿ. ನಾನು ನಿಂತಿದ್ದೀನಿ. ಫ್ರಂಟ್ ಮಾತ್ರ ಹಿಡಿಯೋಕೆ ಹೋಗ್ಬೇಡಿ ಅಷ್ಟೆ. ಅದು ಆಟೋಮೆಟಿಕ್ಕಾಗಿ ಹೋಗ್ಬಿಡುತ್ತೆ. ಹೈ, ಮುಂದೆ ಇದೆಯಾ ಅಪ್ಪಾಜಿ? ಓ, ಲೋಕಲ್ ಐಟ್ ಅವರಲ್ಲ. ನಾನು ಹಿಂಗೆ ನಿಲ್ಲಿಸ್ತೀನಿ, ಟರ್ನ್ ಮಾಡೋಕ್ಕೆ ಈಸಿ ಆಗುತ್ತೆ. ಸೊ ಸ್ನೇಹಿತರೆ, ಬಂದ್ವಿ.
ಗುಡ್ ಬಾಯ್.
ಅಮ್ಮ, ಏನು ಇಷ್ಟೊಳಗೆ ಇಷ್ಟು ಡೆಪ್ತು, ಏನು ಇಷ್ಟು ಡೆಪ್ತು ಅಲ್ಲ?
ಬಂದಿದ್ದು ಮಾತ್ರ ಕ್ರೇಜಿ, ಒಳ್ಳೆ ಟ್ರಯಲ್ಸ್.
ಏನೋ ಮಾಡ್ತಾಯಿದ್ದಾರೆ ಗುರು,
ಇದು ಕೆಲಸದವ್ರೆ ಗುರು.
ಕೇಳಿಸ್ತವ್ರೆ. ಸೊ ಸ್ನೇಹಿತರೆ, ನೋಡ್ತಾ ಇರ್ಬೋದು ನಮ್ಮ ಅರ್ಜುನ ಆನೆನ ಎಲ್ಲ ಮಾಡ್ತಾಯಿದ್ದಾರೆ. ಎಲ್ಲ ಎಕ್ಸ್ಪ್ಯಾಂಡ್ ಮಾಡಿ ಜನಕ್ಕೆ ಹೋಗಂಗೆ ಬರೋಂಗೆ ಮಾಡ್ತಾಯಿದ್ದಾರೆ. ಬಟ್ ಬಂದು ಹೋಗೋದು ಸ್ವಲ್ಪ ಭಯ ಆಗ್ಬೋದು, ಯಾಕಂದರೆ ಫುಲ್ಲು ಫಾರೆಸ್ಟು. ಬಟ್ ಎಂಡಲ್ಲಿ ನಿಂತಿರ್ತಾರಂತೆ. ನೋಡೋಣ.
ಫೋನ್ ತೆಗ್ಬಿಟ್ಟು ಹೋಗೋಣ,
ಸರಿ, ಆ ಕಡೆಯಿಂದ ಆಗುತ್ತಾ?
ಆಗಲ್ಲ, ಹಳ್ಳ ಹಳ್ಳ
ಗುಂಡಿ ಹಾಕ್ದಿದ್ದಾರೆ.
ಇಲ್ಲ ಸೈಡಲ್ಲಿ ಬರೋಣ ಬಾ, ನೋಡೋಣ ಒಂದ್ಸತಿ.
ಸರಿ, ಟಾಟಾ ಇಟಾಚಿ ಅಗ್ದಿದಾರಪ್ಪಾಜಿ.
ದೊಡ್ಡದಾಗೆ ಮಾಡ್ತಾ ಇದ್ರಲ್ಲ.
ಇಲ್ಲ, ಹೋಗೋಕ್ಕಾಗಲ್ಲ.
ವಾಕ್ ಥರ ಮಾಡ್ತಾರೆ ಇದು,
ಆ
ನಡ್ಕೊಂಡು ಹೋಗೋಕ್ಕೆ ಹಿಂಗೆಲ್ಲ ಮಾಡಿಬಿಟ್ಟು ಮೇಲೆ ಹಾಂ ಪಿಲ್ಲರ್ ಹಾಕ್ಬಿಟ್ಟು ಶೆಲ್ಟರ್ ಹಾಕ್ತಾರೆ ಅನ್ಸುತ್ತೆ.
ಫೆನ್ಸಿಂಗ್ ಎಲ್ಲ ಈ ಕಡೆ ಮಾಡಿ ನಡ್ಕೊಂಡು ಹೋಗಿ ನೋಡೋ ಥರ. ನಮ್ಮ ಡಿ ಬಾಸ್ ಫ್ಯಾನ್ಸ್ ನೋಡ್ತಾ ಇದ್ರೆ ಬೇಜಾರ್ಸ್ಕೊತಾರೆ, ಯಾಕಂದರೆ ದರ್ಶನ್ ಅವ್ರು ಕಳಿಸ್ಕೊಟ್ಟಿದ್ದೆಲ್ಲ ರಿಟರ್ನ್ ಮಾಡಿದರು.
ಹ್ಞೂ
ಸೊ ಪರವಾಗಿಲ್ಲ, ಗೌರ್ಮೆಂಟ್ ಸೆಟ್ ಆಫ್ ರೂಲ್ಸ್ ಇರುತ್ತೆ.
ಹ್ಞೂ
ಈಗ ನಾವು ಕೊಡ್ಬೋದು ಹಂಗೆ ಅಂದ್ಬಿಟ್ಟು ಗೌರ್ಮೆಂಟ್ ಅವ್ರ ರೂಲ್ಸ್ಗೆಲ್ಲ ನಾವು ಅಪೋಸ್ ಮಾಡೋಕ್ಕಾಗಲ್ಲ, ಅವ್ರು ಒಪ್ಕೊಳ್ಳಿಲ್ಲ ಅನ್ನೋ ತಪ್ಪಾಗ್ತದೆ ಅಂತ. ಸೊ ನೋಡಿ, ಎಲ್ಲ ಫೆನ್ಸಿಂಗೆಲ್ಲ ಹಾಕಿ ತಂತಿ ಎಲ್ಲ ಹಾಕ್ತಾಯಿದ್ದಾರೆ.
ಆ
ಓಕೆ ಓಕೆ, ಇದೆಲ್ಲ ಸಮಾಧಿ ಮಾಡಲಿಕ್ಕೆ ಗೌರ್ಮೆಂಟಿಂದನೇ ಇದಾಗಿದೆ ಹೇಗೆ? ಓ ಸೂಪರ್. ಸೊ ಹಂಗಿದ್ರೆ 4ನೇ ತಾರೀಕು ಫುಲ್ ಜನ ಬರ್ತಾರೆ. ಹ್ಞೂ
ನಾವು ಬಂದಿದ್ದು ಈಗ ಬಂದಿದ್ದು ಒಳ್ಳೇದಾಯ್ತು.
ಆ್ಯಕ್ಚುಲಿ ಹೌದು.
ಫ್ರೀಯಾಗಿ ಬಂದು ನೋಡ್ಕೊಂಡು ಹೋಗೋದಾಯ್ತು ಈಗ.
ಹ್ಞೂ
ಹ್ಞೂ
ಏನು ಪ್ರೋಗ್ರಾಮ್ ಇವತ್ತು? ಏನಿದೆ ಪ್ರೋಗ್ರಾಮ್ ಏನೋ ಇರುತ್ತೆ, ಪೂಜೆ ಇರಬೇಕು.
ಪೂಜೆ ಮಾಡ್ತಾರೆ ವರ್ಷದ್ದು. ಹಾಂ ಸರ್, ಹೊರಟ್ವಿ ಸರ್. ತುಂಬ thanks.
Next month ಬನ್ನಿ.
ಹಾಂ, ಬರ್ತೀವಿ ಸರ್, 4ನೇ ತಾರೀಕು ಬರ್ತೀವಿ.
ಅದಕ್ಕೆ ನೋಡ್ಬೇಕು, ಇನ್ನೂ ಕನ್ಫರ್ಮ್ ಇಲ್ಲ, ನೋಡೋಣ ಬನ್ನಿ.
ಓಕೆ, ಸರಿ ಸರಿ ಸರಿ, thank you so much sir, thank you. ಒಬ್ಬೊಬ್ಬರೇ ಬರೋಕ್ಕೆ ಹೋಗ್ಬೇಡಿ ಅಷ್ಟೇ.
ಒಬ್ಬೊಬ್ಬರೇ ಬಂದರೆ ಸ್ವಲ್ಪ ಆಗುತ್ತೆ.
ಸೊ ಸ್ನೇಹಿತರೆ, ಇಲ್ಲಿಗೆ ಅರ್ಜುನನಿಗೆ ಒಂದು ಸಲಾಮ್ ಹಾಕುತ್ತಾ ಹೋಗಿ ಬಂದ್ಬಿಡೋಣ, ಹೋಗಿ ಬರೋಣ.
ಬನ್ನಿ. ಇಲ್ಲಿಗೆ ಲಾಸ್ಟು.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.
ಜನ ಜಾಸ್ತಿ ಬಸ್ವರೆಗೂ ಬರಲ್ಲ ಅನ್ಸುತ್ತೆ.
ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತೆ.